ಮೂಡ ಹಗರಣ ನಮ್ಮ ಸಾಹೇಬ್ರು ಯಾವುದೇ ತಪ್ಪು ಮಾಡಿಲ್ಲ ಯಾಕೆ ಸುಮ್ಮ ಸುಮ್ಮನೆ ಇಷ್ಟೆಲ್ಲ ಮಾಡಿಸ್ತಿರೋದು ಯಾರು ಕೋರ್ಟ್ಗೆ ಹೋಗಿದ್ದು ಜೆ ಡಿ ಎಸ್ ಕಾರ್ಯಕರ್ತ ತಾನೇ ಜೆ ಡಿ ಎಸ್ ಕಾರ್ಯಕರ್ತ ತಾನೇ ಕೋರ್ಟ್ಗೆ ಹೋಗಿದ್ದು ಕುಮಾರಸ್ವಾಮಿ ಅವ್ರ ಪಾತ್ರ ಇಲ್ವಾ ಅವ್ರ ಕಲ್ಲು ಹಾಕಿದ್ರೆ ನಾವು ಫ್ಲವರ್ ಹಾಕೋಕ್ಕಾಗತ್ತೆ ನಾವು ಪಾಟು ಸೇರ್ಸ್ ಹಾಕ್ತೀವಿ ರಾಜಕಾರಣ ಹಂಗೆಲ್ಲ ನಡೆಯಲ್ಲ ಸರ್ ನೀನೊಂದು ಕಲ್ಲು ಹಾಕಿದ್ರೆ ನಾವು ನಾಲ್ಕು ಹಾಕ್ತೀವಿ ನೋಡ್ಕೊಂಡಿರೋಕ್ಕ ಆಗುತ್ತೆ ಅಲ್ವಾ ನಮ್ಮ ಸಾಹೇಬ್ರನ್ನ ಟಾರ್ಗೆಟ್ ಮಾಡಿದ್ದವರು ರಾಜೀನಾಮೆ ಯಾಕೆ ಕೊಡಬೇಕು ಕುಮಾರಸ್ವಾಮಿಯವ್ರ ಮೇಲೆ ಅಲ್ವಾ ಕುಮಾರಸ್ವಾಮಿಯವರು ರಾಜೀನಾಮೆ ಕೊಡಲಿ ಮತ್ತೆ ಯೋಚನೆ ಮಾಡೋಣ ಜೈ ಸಿದ್ದರಾಮಯ್ಯ ಅಷ್ಟೇ ಸಿದ್ದರಾಮಯ್ಯ ಸಾಹೇಬ್ರೆ ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ಬದಲಾವಣೆ ಇಲ್ಲ ಸಿದ್ದರಾಮಯ್ಯ ಸಾಹೇಬ್ರೆ ಮುಂದುವರಿತಾರೆ ಅವರು ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡಲ್ಲ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ ನನ್ನ ಮೇಲೆ ಜಿದ್ದು ತೀರಿಸ್ಕೊಳ್ಳೋದಕ್ಕೆ ಈಗ ಡಿನೋಟಿಫಿಕೇಶನ್ ಪ್ರಕರಣವನ್ನು ಹೊರಗಡೆ ತಂದಿದ್ದಾರೆ ಸಿದ್ದರಾಮಯ್ಯ ಆಡ್ತಿದ್ದಾರೆ ಅಂತೇಳಿ ವಿಜಯೇಂದ್ರ ಅವರು ಕುಮಾರಸ್ವಾಮಿ ಅವರು ತಿರುಗಿ ಹೇಳ್ತಿದ್ದಾರೆ ರಾಜೀನಾಮೆ ಕೊಡಿ ಅಂತ ಒತ್ತಾಯ ಮಾಡ್ತಿದ್ದಾರೆ ಮೂಡ ಹಗರಣ ನಮ್ಮ ಸಾಹೇಬ್ರು ಯಾವುದೇ ತಪ್ಪು ಮಾಡಿಲ್ಲ ಯಾಕೆ ಸುಮ್ ಸುಮ್ಮನೆ ಇಷ್ಟೆಲ್ಲ ಮಾಡಿಸ್ತಿರೋದು ಯಾರು ಕೋರ್ಟ್ಗೆ ಹೋಗಿದ್ದು ಜೆ ಡಿ ಎಸ್ ಕಾರ್ಯಕರ್ತ ತಾನೇ ಜೆ ಡಿ ಎಸ್ ಕಾರ್ಯಕರ್ತ ತಾನೇ ಕೋರ್ಟ್ಗೆ ಹೋಗಿದ್ದು ಕುಮಾರಸ್ವಾಮಿ ಅವ್ರ ಪಾತ್ರ ಇಲ್ವಾ ಅವ್ರ ಕಲ್ಲು ಹಾಕಿದ್ರೆ ನಾವು ಫ್ಲವರ್ ಹಾಕೋಕ್ಕಾಗತ್ತೆ ನಾವು ಪಾಟು ಸೇರ್ಸಾಕ್ತೀವಿ ರಾಜಕಾರಣ ಹಂಗೆಲ್ಲ ನಡೆಯಲ್ಲ ಸರ್ ನೀನು ಒಂದು ಕಲ್ಲು ಹಾಕಿದ್ರೆ ನಾವು ನಾನು ಹಾಕ್ತೀವಿ ನೋಡ್ಕೊಂಡು ರೊಕ್ಕ ಆಗುತ್ತೆ ಅಲ್ವಾ ನಮ್ಮ ಸಾಹೇಬ್ರನ್ನ ಟಾರ್ಗೆಟ್ ಮಾಡಿದ್ದವರು ರಾಜೀನಾಮೆ ಯಾಕೆ ಕೊಡಬೇಕು ಕುಮಾರಸ್ವಾಮಿಯವ್ರ ಬೇಲ್ಮೇಲೆ ಅಲ್ವಾ ಕುಮಾರಸ್ವಾಮಿಯವ್ರು ರಾಜೀನಾಮೆ ಕೊಡಲಿ ಮತ್ತೆ ಯೋಚನೆ ಮಾಡೋಣ ಜೈ ಸಿದ್ದರಾಮಯ್ಯ ಅಷ್ಟೇ ಸಿದ್ದರಾಮಯ್ಯ ಸಾಹೇಬ್ರೆ ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ಬದಲಾವಣೆ ಇಲ್ಲ ಸಿದ್ದರಾಮಯ್ಯ ಸಾಹೇಬ್ರೆ ಮುಂದುವರಿತಾರೆ ಅವರು ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡಲ್ಲ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ ನನ್ನ ಮೇಲೆ ಜಿದ್ದು ತೀರಿಸ್ಕೊಳ್ಳೋದಕ್ಕೆ ಈಗ ಡಿನೋಟಿಫಿಕೇಶನ್ ಪ್ರಕರಣವನ್ನು ಹೊರಗಡೆ ತಂದಿದ್ದಾರೆ ಸಿದ್ದರಾಮಯ್ಯ